Good morning, friends. Before going to present perfect tense, we need to know some verbs. In English, commonly we have three different tenses and corresponding verbs. Such verbs we need to know. Then only we can write and we can make a sentence in English. ಅಂದರೆ ಇಂಗ್ಲೀಷಲ್ಲಿ ಕೆಲವು ಕ್ರಿಯಾಪದಗಳು ಮತ್ತು ಕ್ರಿಯಾಪದಗಳ ಕಾಲಗಳನ್ನು ನಾವು ತಿಳ್ಕೊಬೇಕಾಗುತ್ತೆ. ತಿಳ್ಕೊಂಡು ಆದಮೇಲೆ ನಾವು ಇಂಗ್ಲೀಷ್ನ ಶಬ್ದಗಳನ್ನ ಅಥವಾ ವಾಕ್ಯಗಳನ್ನ ಬರೀಲಿಕ್ಕೆ, ಓದಲಿಕ್ಕೆ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನಮಗೆ ಇಂಗ್ಲೀಷ್ನ ಕ್ರಿಯಾಪದಗಳು ಮತ್ತು ಅವುಗಳನ್ನು ಬೇರೆ ಬೇರೆ ಕಾಲದಲ್ಲಿ ಹೇಗೆ ಉಪಯೋಗ ಮಾಡಬೇಕಂತ ಗೊತ್ತಿರಬೇಕಾಗುತ್ತೆ ಅಂತ ಹೇಳುತ್ತಾ, ಒಂದು ದುಃಖದ ವಿಷಯ ಅಂದರೆ ಒಂದು ತಿಂಗಳಿಂದ ನೋಡ್ತಾ ಇದ್ದೀನಿ, ಆಲ್ಮೋಸ್ಟು 84% ಅಂದರೆ 24%, 84% ನೋಡ್ತಿದ್ರ subscribe ಮಾತ್ರ ಮಾಡ್ತಾ ಇಲ್ಲ. ಉಳಿದ 15% ಅಥವಾ 15.6 ಸಮಥಿಂಗು subscribe ಮಾಡಿ ನೋಡ್ತಿದ್ರ, ಉಳಿದವರು ಮಾಡ್ತಾಯಿಲ್ಲ. ದಯವಿಟ್ಟು 84% ಅವರು ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ ಸಪೋರ್ಟ್ ಮಾಡಿ, ಸಹಾಯ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ಕೊಳ್ತಾ ಇದ್ದೀನಿ. ಇವತ್ತಿನ ಮೊದಲೇ ವರ್ಬು is that hold ಅಂದರೆ ಹಿಡಿದುಕೊಳ್ಳು ಅಥವಾ ಹಿಡಿದುಕೊಳ್ಳಿ ಅಂತ ಆಗುತ್ತೆ. ಹಿಡಿದುಕೊಳ್ಳು ಅಥವಾ ಹಿಡಿದುಕೊಳ್ಳಿ ಅಂತ ಆಗುತ್ತೆ. ಇದು ಪ್ರೆಸೆಂಟ್ ಟೆನ್ಸಲ್ಲಿ, ಅದನ್ನು ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಹೆಲ್ಡ್ ಅನ್ಬೇಕು. ಹೆಲ್ಡ್ ಅಂದರೆ ಹಿಡಿದಿದೆ ಅಂತ ಆಗುತ್ತೆ. ಹಿಡಿದಿದೆ, ಹಿಡಿದಿದೆ ಅನ್ಬೋದು, ಹಿಡಿದಿದೆ ಅನ್ಬೋದು. ಹಾಗೆ ಯಾವುದಾದ್ರೂ ಕಾರ್ಯಕ್ರಮ ನಡೀತಾ ಇದ್ರೆ ಅವಾಗ ಹೆಲ್ಡ್ ಅನ್ನು ಉಪಯೋಗ ಮಾಡಿಕೊಂಡು ಈ ಸಮಯದಲ್ಲಿ ಈ ಕಾರ್ಯಕ್ರಮ ನಡೀತು ಅಂತ ಹೇಳ್ಬೋದು. ಹಾಗೆ ಮುಂದುವರೆದು ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಹೆಲ್ಡ್ ಅಂದಿದೆ. ಹೆಲ್ಡ್ ಅಂದರೆ ಹಿಡಿದಿದೆ ಅಂತ ಆಗುತ್ತೆ. ನಂತರ next verb is that lend. Lend ಅಂದರೆ ಸಾಲ ಕೊಡುವಂತಾಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಪಾಸ್ಟ್ ಟೆನ್ಸಲ್ಲಿ ಲೆಂಟ್ ಅನ್ಬೇಕು. ಲೆಂಟ್ ಅಂದರೆ ಸಾಲ ಕೊಟ್ಟಾಗಿದೆ ಅಂತ ಹೇಳ್ಬೋದು ಅಥವಾ ಸಾಲ ಕೊಟ್ಟರು ಅಂತ ಹೇಳ್ಬೋದು. ಮುಂದುವರೆದು ಪಾಸ್ಟ್ ಪಾರ್ಟಿಸಿಪಲಲ್ಲಿ ಹೇಳ್ಬೇಕಾದ್ರೆ ಲೆಂಟ್ ಅನ್ಬೇಕು, ಸಾಲ ಕೊಟ್ಟರು ಅಥವಾ ಸಾಲ ಕೊಟ್ಟಾಗಿದೆ ಅಂತ ಹೇಳ್ಬೋದು. Next verb is that mean ಅಂದರೆ ಅರ್ಥ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಪಾಸ್ಟ್ ಟೆನ್ಸಲ್ಲಿ ಮೀಂಟ್ ಅನ್ಬೇಕು. ಮೀಂಟ್ ಅಂದರೆ ಅರ್ಥ ಕೊಡುವಂತಾಗುತ್ತೆ. ಪಾಸ್ಟು ಪಾರ್ಟಿಸಿಪಲಲ್ಲೂ ಕೂಡ ಮೀಂಟ್ ಅನ್ಬೇಕು, ಅಲ್ಲಿ ಅರ್ಥ ಕೊಡುವಂಥ ಅರ್ಥ ಬರುತ್ತೆ. Next verb is that see ಅಂದರೆ ನೋಡು. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಸಾ ಅನ್ನೋದು ಪ್ರೆಸೆಂಟ್ ಪಾಸ್ಟ್ ಟೆನ್ಸಲ್ಲಿ, ಪಾಸ್ಟ್ ಟೆನ್ಸಲ್ಲಿ ಸಾ ಅಂದಾಗ ಕಂಡಿದ್ದಾಗುತ್ತೆ. ಪಾಸ್ಟ್ ಪಾರ್ಟಿಸಿಪಲ್ಲಿ ನಾವು ಉಪಯೋಗ ಮಾಡಬೇಕು ಸೀನ್ ಅನ್ಬೇಕು. ಸೀನ್ ಅಂದರೆ ನೋಡಿ ಅಂತಾಗುತ್ತೆ. ನೆಕ್ಸ್ಟು ವರ್ಬು ಇದು that cell ಅಂದರೆ ಮಾರಾಟ. ಇದು ಪ್ರೆಸೆಂಟ್ ಇದೆ. ಸೊ ಮುಂದುವರೆದು ಸೋಲ್ಡ್ ಅಂದರೆ ಮಾರಾಟ ಮಾಡಿದೆ ಅಂತ ಹೇಳ್ಬೋದು. ಇದು ಪಾಸ್ಟ್ ಟೆನ್ಸಲ್ಲಿದೆ. ಮುಂದುವರೆದು ಪಾಸ್ಟ್ ಪಾರ್ಟಿಸಿಪಲ್ಲಿ ಸೋಲ್ಡ್ ಅಂತಾಗಿದೆ. ಸೋಲ್ಡ್ ಅಂದರೆ ಮಾರಾಟ ಮಾಡಿ ಆಗಿದೆ ಅಂತ ಹೇಳ್ಬೋದು. ನೆಕ್ಸ್ಟ್ ವರ್ಬು ಇದು that sit ಅಂದರೆ ಕುಳಿತುಕೊಳ್ಳಿ ಅಥವಾ ಕುಳಿತುಕೊಳ್ಳು ಅಂತ ಆಗುತ್ತೆ. ಇದು ಪ್ರೆಸೆಂಟ್ ಪಾಸ್ಟ್ ಟೆನ್ಸಲ್ಲಿ ಸ್ಯಾಟ್ ಅನ್ಬೇಕು. SAT sat ಅಂದರೆ ಕುಳಿತರು ಅಂತ ಆಗುತ್ತೆ. ಕುಳಿತಾಗಿದೆ ಅಂತ ಹೇಳ್ಬೋದು ಕೂಡ. ಮುಂದೆ ಪಾಸ್ಟ್ ಪಾರ್ಟಿಸಿಪಲ್ಲಿ ಕೂಡ ಸ್ಯಾಟ್ ಅನ್ಬೇಕು. ಸ್ಯಾಟ್ ಅಂದರೆ ಕುಳಿತರು ಅಥವಾ ಕುಳಿತಾಗಿದೆ ಅಂತ ಹೇಳ್ಬೋದು. ನೆಕ್ಸ್ಟ್ ವರ್ಬು ಇದು that sleep ಅಂದರೆ ಮಲಗು ಅಥವಾ ನಿದ್ರೆ ಅಂತ ಆಗುತ್ತೆ. ಇದು ಪ್ರೆಸೆಂಟ್ ಟೆನ್ಸಲ್ಲಿ. ಪಾಸ್ಟ್ ಟೆನ್ಸಲ್ಲಿ ಸ್ಲೆಪ್ಟ್ ಅನ್ಬೇಕು. ಸ್ಲೆಪ್ಟ್ ಅಂದರೆ ಮಲಗಿದೆ ಅಥವಾ ಮಲಗಿ ಆಗಿದೆ ಅಂತ ಹೇಳ್ಬೋದು. ಈಗ ಮಲಗಿರ್ಬೋದು ಅಂತ ಹೇಳ್ಬೋದು. ಪಾಸ್ಟು ಪಾರ್ಟಿಸಿಪಲ್ ಕೂಡ ಹೇಳ್ಬೇಕಾದ್ರೆ ಸ್ಲೆಪ್ಟ್ ಅನ್ಬೇಕು. ಸ್ಲೆಪ್ಟ್ ಅಲ್ಲಿ ಮಲಗಿದೆ ಅಂತ ಆಗುತ್ತೆ. ಲಾಸ್ಟು ವರ್ಬು ಇದು that spend. Spend ಅಂದರೆ ಖರ್ಚು ಮಾಡು. ಇದು ಪ್ರೆಸೆಂಟ್ ಇದೆ. ಮುಂದೆ ಸ್ಪೆಂಟ್ ಅನ್ಬೇಕು. ಸ್ಪೆಂಟ್ ಅಂದರೆ ಖರ್ಚು ಮಾಡಿದೆ ಅಥವಾ ಖರ್ಚು ಮಾಡಲಾಗಿದೆ ಅಂತ ಆಗುತ್ತೆ. ಇದು ಪಾಸ್ಟ್ ಇದೆ. ಮುಂದೆ ಅದು ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಸ್ಪೆಂಟ್ ಅನ್ಬೇಕು. ಅಲ್ಲಿ ಕೂಡ ಖರ್ಚು ಮಾಡಿದೆ ಅಂತ ಆಗುತ್ತೆ. ಈ ಹೊತ್ತಿಗೆ ಇದು ಸಾಕು. ಮತ್ತು ಸಿಗೋಣ. ಅದು ಕೂಡ ಇಂಗ್ಲೀಷ್ನಲ್ಲಿರುವ ಟೆನ್ಸಸ್ನ ಕಲಿಯೋಣ ಮತ್ತು ಕಲಿಯೋಣ. ಅಂದರೆ ಇಂಗ್ಲೀಷ್ನಲ್ಲಿರುವ ಕಾಲಗಳನ್ನ ಕಲಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ. ತಿಳ್ಕೊಳ್ತೀರಾ? ತಿಳ್ಕೊಂಡಾದ್ಮೇಲೆ ಬುದ್ಧಿವಂತರಾಗ್ತೀರಾ. ಕೊನೆಗೆ ನಮ್ಮ ಚಾನಲ್ subscribe ಮಾಡಿ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.